ಸುಬ್ರಹ್ಮಣ್ಯ ಸ್ವಾಮಿಗ್ ಕಲಶೋತ್ಸವ, ಶ್ರೀ ಕ್ಷೇತ್ರ ಕಾವಿದ ಪುಣ್ಯೋತ್ಸವ, ಶ್ರೀ ಕ್ಷೇತ್ರ ವರ್ಕಾಡಿದ ಮಹೋತ್ಸವ. ಸುಬ್ರಹ್ಮಣ್ಯ ಸ್ವಾಮಿಗ್ ಕಲಶೋತ್ಸವ, ಶ್ರೀ ಕ್ಷೇತ್ರ ಕಾವಿದ ಪುಣ್ಯೋತ್ಸವ, ಶ್ರೀ ಕ್ಷೇತ್ರ ವರ್ಕಾಡಿದ ಮಹೋತ್ಸವ. ಭಕ್ತಿರು ಬೈದಿರು ಬ್ರಹ್ಮ ಕಲಶುಗು ಈರೆ ಪೊರ್ಲು ತೂಯೆರೆ ಕಾತುಂದು ಉಲ್ಲಿರು. ತೋರಣ ಸಿಂಗಾರ ಊರೊರ್ಮೆ ಮಲ್ತೆರು ಕಣ್ಣಾರೆ ತೂವೊಡು ಇರೆ ಬ್ರಹ್ಮ ಕಲಶುನು. ಸುಬ್ರಹ್ಮಣ್ಯ ಸ್ವಾಮಿಗ್ ಕಲಶೋತ್ಸವ, ಶ್ರೀ ಕ್ಷೇತ್ರ ಕಾವಿದ ಪುಣ್ಯೋತ್ಸವ, ಶ್ರೀ ಕ್ಷೇತ್ರ ವರ್ಕಾಡಿದ ಮಹೋತ್ಸವ.
ಸುಮಾರು 1200 ವರ್ಷಗಳ ಹಿಂದೆ, ಅಂದರೆ ಇಮ್ಮಡಿ ರಾಜ ಜಯಸಿಂಹನ ಕಾಲದಲ್ಲಿ ನಿರ್ಮಾಣವಾದ Manjeshwara ತಾಲೂಕಿನ Vorkady ಗ್ರಾಮದ ಶ್ರೀ ಕಾವೀ ಸುಬ್ರಮಣ್ಯ ದೇವಸ್ಥಾನದಲ್ಲಿ ಇದೀಗ ಬ್ರಹ್ಮಕಲಶದ ಸಂಭ್ರಮ. ಬ್ರಹ್ಮಕಲಶದ ವಿಧಿವಿಧಾನಗಳು ಮಾರ್ಚ್ 29ರಂದು ಆರಂಭಗೊಂಡು ಏಪ್ರಿಲ್ 5ರವರೆಗೆ ನವೀಕರಣ ಅಷ್ಟಬಂಧ Brahmakalashotsava ವೇದಮೂರ್ತಿ Vorkady ದಿನೇಶ ಕೃಷ್ಣ ತಂತ್ರಿಗಳು ಮತ್ತು ವೇದಮೂರ್ತಿ ಬ್ರಹ್ಮಶ್ರೀ ಕುಡುಪು ಕೃಷ್ಣರಾಜ ತಂತ್ರಿಗಳ ನೇತೃತ್ವದಲ್ಲಿ ನಡೆಯಲಿದೆ. ಮಾರ್ಚ್ 29ರಂದು ಹಸಿರು ಹೊರೆ ಕಾಣಿಕೆ, ಮಾರ್ಚ್ 5ರಂದು ಬೆಳಗ್ಗೆ 9:50ರಿಂದ ಬ್ರಹ್ಮಕಲಶದ ವಿಧಿವಿಧಾನಗಳು ನಡೆಯಲಿದೆ. ಇದರೊಂದಿಗೆ ಪ್ರತಿದಿನ ಧಾರ್ಮಿಕ ಸಭೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ.
ಸುಮಾರು 1200 ವರ್ಷಗಳ ಹಿಂದೆ ವರ್ಕಾಡಿಯಲ್ಲಿ Kavi ಮುನಿಗಳು ತಪಸ್ಸು ಮಾಡಿದ್ದರು. ಹಾಗಾಗಿ ಕಾವೀ ಸುಬ್ರಹ್ಮಣ್ಯ ದೇವಸ್ಥಾನ ಎಂದು ಹೆಸರು ಬಂತು ಎಂದು ಇತಿಹಾಸ ಹೇಳುತ್ತದೆ. ಇಮ್ಮಡಿ ರಾಜ ಜಯಸಿಂಹನ ಕಾಲದಲ್ಲಿ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಲಾಗಿದೆ ಎಂದು ಉಲ್ಲೇಖಗಳಿದೆ. ದೇವಸ್ಥಾನದಲ್ಲಿ 16 ಕಂಬಗಳಿರುವ ತೀರ್ಥ ಮಂಟಪವಿದ್ದು, ಇದರಲ್ಲಿ 16 ಮಾಗಣಿಯ ಮುಖ್ಯಸ್ಥರು ನ್ಯಾಯ ತೀರ್ಮಾನ ಮಾಡುತ್ತಿದ್ದರು ಎಂದು ನಂಬಲಾಗಿದೆ. ವಿಶಾಲವಾದ ತೀರ್ಥಕೆರೆ ಇದ್ದು, ಇದರಲ್ಲಿ ಮಿಂದು ದೇವರಿಗೆ ಪೂಜೆ ಸಲ್ಲಿಸಿದರೆ ಸಕಲ ರೋಗ ರುಜಿನಗಳು, ಪಾಪಗಳು ಕಳೆಯುತ್ತದೆ ಎಂದು ನಂಬಿಕೆ ಇದೆ. ಕ್ಷೇತ್ರದಲ್ಲಿ ಗಣಪತಿ, ಶಾಸ್ತಾರ, ದುರ್ಗಾ ಪರಮೇಶ್ವರಿ, ಉಳ್ಳಾಲ್ತಿ, ಮಂದ್ರಾಯ, ರಕ್ತೇಶ್ವರಿ, ನಾಗದೇವರ ಸಾನ್ನಿಧ್ಯಗಳಿವೆ. ಪ್ರತಿ ವರ್ಷ ಷಷ್ಠಿ ದಿನದಂದು ವಾರ್ಷಿಕ ಜಾತ್ರೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತದೆ.
ಭಕ್ತರು ಬೈದೆರು ಬ್ರಹ್ಮ ಕಲಶಗು ತೀರೆ ಪೊರ್ಲು ತೂಯೆರೆ ಕಾತುಂದು ಉಲ್ಲೆರು. ತೋರಣ ಸಿಂಗಾರ ಊರೊರ್ಮೆ ಮಲ್ತೆರು ಕಣ್ಣಾರೆ ತೂವೊಡು ಹಿರೆ ಬ್ರಹ್ಮ ಕಲಶುನು ಸುಬ್ರಹ್ಮಣ್ಯ ಸ್ವಾಮಿ ಕಲಶೋತ್ಸವ ಶ್ರೀ ಕ್ಷೇತ್ರ ಕಾವಿದ ಪುಣ್ಯೋತ್ಸವ ಶ್ರೀ ಕ್ಷೇತ್ರ ವರ್ಕಾಡಿದ ಮಹೋತ್ಸವ.
ಶ್ರೀ ಕಾವೀ ಸುಬ್ರಹ್ಮಣ್ಯ ಪ್ರಸನ್ನ. ಭಕ್ತಾಭಿಮಾನಿಗಳಲ್ಲಿ ವಿನಂತಿ, ಇದೇ ಬರುವ 29/3/2024 24ರಿಂದ 5/4/2024ರವರೆಗೆ Vorkady ಯ 16 ಮಾಗಣೆಯ ಶ್ರೀ ಕಾವೀ ಸುಬ್ರಹ್ಮಣ್ಯ ದೇವರಿಗೆ Brahmakalashotsava ಅನ್ನುವಂತಹ ಒಂದು ಪುಣ್ಯ ಕಾರ್ಯಕ್ರಮವನ್ನು ಕ್ಷೇತ್ರದ ಆಡಳಿತ ವರ್ಗ, ಭಕ್ತಾಭಿಮಾನಿಗಳು ಎಲ್ಲರೂ ಸೇರಿಕೊಂಡು ನಿಶ್ಚಯಿಸಿರುತ್ತೇವೆ. ಆ ಪ್ರಕಾರವಾಗಿ ಈ ಕ್ಷೇತ್ರದಲ್ಲಿ ನಡೆಯುವಂತಹ ಎಲ್ಲ Brahmakalashotsava ದ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ನಾ ಮುಂದು ತಾ ಮುಂದೆ ಎನ್ನುವಂಥ ರೀತಿಯಲ್ಲಿ ಬಂದು ದೇವರ ಸಿರಿಮುಡಿ ಗಂಧಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ಎಲ್ಲರಲ್ಲೂ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇವೆ. ಅದೇ ರೀತಿ ಶ್ರೀ ಕ್ಷೇತ್ರದ ಹಿನ್ನೆಲೆ ಪೂರ್ವಕಾಲದಲ್ಲಿ ಋಷಿ ಸಮೂಹಗಳೆಲ್ಲ ಸೇರಿಕೊಂಡು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಸನ್ನಿಧಾನದಲ್ಲಿ ಪ್ರಾರ್ಥಿಸಿಕೊಂಡು ಅಲ್ಲಿಂದ ಋಷಿಗಳೆಲ್ಲ ವಿಶೇಷವಾದಂಥ ರೀತಿಯಲ್ಲಿ ಅಲ್ಲಿಂದ ಪ್ರಸಾದ ರೂಪವಾಗಿ ತಂದಂತಹ ತೆಂಗಿನಕಾಯಿಯಿಂದ ಇಲ್ಲೇ ಮೇಲೆ ಮುಗುಳಿ ಅನ್ನುವಂತಹ ಜಾಗದಲ್ಲಿ ಇಟ್ಟು ಅದರಿಂದಲಾಗಿ ಉತ್ಪತ್ತಿಯಾದಂತಹ ಈ ಕ್ಷೇತ್ರಕ್ಕೆ ಹೆಸರು, ಈ ಕ್ಷೇತ್ರ ಗ್ರಾಮಕ್ಕೆ ಹೆಸರು Vorkady ಅಂತ. ಅಂತಹ ಈ Vorkady ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ವಿಶೇಷವಾದಂಥ ರೀತಿಯಲ್ಲಿ ಎಲ್ಲರ ಮನೋಭೀಷ್ಟವನ್ನು ಈಡೇರಿಸಿಕೊಡ್ತಾ ಇದ್ದಾರೆ. ಅದೇ ರೀತಿ ಕ್ಷೇತ್ರದಲ್ಲಿ ಪ್ರತಿ ಪಂಚಮಿ ಷಷ್ಠಿಯಂದು ದೇವರಿಗೆ ವಿಶೇಷವಾಗಿ ಪಂಚಾಮೃತಾಭಿಷೇಕ, ಅದೇ ರೀತಿ ನಾಗತಂಬಿಲ, ಆಶ್ಲೇಷಾಬಲಿ, ಅದೇ ರೀತಿ ಷಷ್ಠಿಯ ದಿವಸಂದು ವಿಶೇಷವಾದಂಥ ರೀತಿಯಲ್ಲಿ ಬಲಿವಾಡು ಸೇವಾರಾಧನೆಯನ್ನೆಲ್ಲ ನಡೆಯುತ್ತಾ ಇದೆ. ಅದೇ ರೀತಿ ಅವರವರ ಮನೋಭೀಷ್ಟ ಸಿದ್ಧಿಗೋಸ್ಕರವಾಗಿ ಮಕ್ಕಳ ಬೇಡಿಕೆ ಇದ್ದವರಿಗೆ ಆ ಒಂದು ವಿಶೇಷವಾದಂಥ ರೀತಿಯಲ್ಲಿ ಆ ಮಕ್ಕಳ ಅನುಗ್ರಹವನ್ನು ದೇವರು ಅನುಗ್ರಹ ಮಾಡಿಕೊಡ್ತಾರೆ. ಅದೇ ರೀತಿ ವಿವಾಹ ಸಂಕಲ್ಪ ಇದ್ದರೆ ಅದನ್ನು ದೇವರು ಅನುಗ್ರಹ ಮಾಡಿಕೊಡ್ತಾರೆ. ಅದೇ ರೀತಿ ವಿಶೇಷವಾಗಿ ಎಲ್ಲ ವಿಧದಲ್ಲೂ ಭಗವಂತನನ್ನು ಆರಾಧನೆ ಮಾಡಿಕೊಂಡು ಅವರವರ ಮನೋಭೀಷ್ಟವನ್ನು ಈಡೇರಿಸಿಕೊಂಡಂತಹ ಅದೆಷ್ಟೋ ಭಕ್ತಾದಿಗಳು ಈ ಕ್ಷೇತ್ರದಲ್ಲಿ ದೇವರ ಸೇವೆಯನ್ನು ಮಾಡುವುದಕ್ಕೆ ನಾ ಮುಂದು ತಾ ಮುಂದು ಅನ್ನುವಂಥ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮಗಳಿಗೆ ಬರ್ತಾ ಇದ್ದಾರೆ. ಆದ್ದರಿಂದ ಇಂತಹ ಒಂದು ಪುಣ್ಯಕ್ಷೇತ್ರದಲ್ಲಿ ಆಗುವಂತಹ ಕಾರ್ಯಕ್ರಮಗಳನ್ನು ನಾವೆಲ್ಲರೂ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕು ಅನ್ನುವಂತಹ ರೀತಿಯಲ್ಲಿ ನಾವೆಲ್ಲ ಸೇರಿಕೊಂಡು ವಿನಂತಿ ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ಕಾವಿ ಸುಬ್ರಾಯ ಅನ್ನುವಂಥ ಹೆಸರು ಬರಬೇಕು ಅಂತಾದರೆ ಮೊದಲಾಗಿ Kavi ಋಷಿಗಳ ತಪಸ್ಸಿನಿಂದ ಪ್ರತಿಷ್ಠಾಪಿಸಿಕೊಂಡದ್ದು ಅಂತೇಳಿ ಪ್ರತೀತಿ. ಅದೇ ರೀತಿ ಷೋಡಶ ಕಂಬ, ಈ ಮಂಟಪಕ್ಕೆ 16 ಕಂಬಗಳುಂಟು. ಈ ಕಂಬಕ್ಕೆ Kavi ಮಂಟಪ ಅಂತ ಹೇಳುವಂತಹ ಒಂದು ಹೆಸರನ್ನು ಕೊಟ್ಟಿದ್ದಾರೆ. ಅದೇ ರೀತಿ ವಿಶೇಷವಾದಂಥ ರೀತಿಯಲ್ಲಿ ದೊಡ್ಡ ಪ್ರಾಂಗಣ, ಹೊರಗಿಂದ ಒಳಗಿಂದ ಎಲ್ಲ ದೊಡ್ಡ ಪ್ರಾಂಗಣ. ಅದೇ ರೀತಿ ಈ ತೀರ್ಥದಿಂದ ತೆರೆದರೆ ದೇವರ ವಿಶೇಷವಾದಂಥ ರೀತಿಯಲ್ಲಿ ತೀರ್ಥ ಕೆರೆಗಳುಂಟು. ಆ ಕೆರೆಯಿಂದ ಚರ್ಮವ್ಯಾಧಿಗಳು, ಅದೇ ರೀತಿ ಬೇರೆ ಬೇರೆ ರೀತಿಯಾದಂತಹ ರೋಗ ರುಜಿನಗಳನ್ನೆಲ್ಲ ನಿವಾರಿಸುವಂಥ ಶಕ್ತಿ ಆ ಕೆರೆಯ ನೀರಿನಲ್ಲಿ ಉಂಟು ಅಂತೇಳಿ ಪ್ರತೀತಿ ಇದೆ. ಯಾವುದೇ ರೀತಿಯ ಚರ್ಮವ್ಯಾಧಿಗಳು ಚರ್ಮವ್ಯಾಧಿಗಳು ಅದು ಆ ನೀರಿನಿಂದ ಸ್ನಾನ ಮಾಡಿತು ಅಂತಾದರೆ ಒಂದು 24 ದಿವಸ ಇಲ್ಲದ 48 ದಿವಸ ಅವರು ವೃತದಂತೆ ಆಚರಿಸಿಕೊಂಡು ಅದರಲ್ಲಿ ಸ್ನಾನ ಮಾಡಿತು ಅಂತಾದರೆ ಯಾವುದೇ ರೀತಿಯ ಚರ್ಮ ವ್ಯಾಧಿಗಳು ನಿವಾರಣೆ ಆಗುತ್ತದೆ. ಅದೇ ರೀತಿ ಇಲ್ಲಿಯ ಪರಿವಾರ ದೈವಗಳಾಗಿ ಕೂಟತ್ತಜೆಯ ಉಳ್ಳಾಲ್ ತೆಮ್ಮನವರು, ಅದೇ ರೀತಿ ವೈದ್ಯನಾಥ ತೋಡಕುಕ್ಕಿನಾರ್ ಅಂತ ಹೇಳ್ತಾರೆ. ಅದೇ ರೀತಿ ಬಂಟ ಜಾವದೆ ಅಂತ ಹೇಳುವಂಥ ದೈವಗಳಿದ್ದಾರೆ. ಅದೇ ರೀತಿ ಕ್ಷೇತ್ರದ ದೈವಗಳು ಅಂತ ಹೇಳಿದರೆ ಮಂದ್ರಾಯಿ ಮತ್ತು ರಕ್ತೇಶ್ವರಿ. ಅದೇ ರೀತಿ ಆ ಕೆರೆಯ ಈಶಾನ್ಯ ಭಾಗದಲ್ಲಿ ನಾಗದೇವರ ಸಾನ್ನಿಧ್ಯವೂ ಇದೆ.
ಮತ್ತು ನೈಋತ್ಯ ಭಾಗದಲ್ಲಿ ಗಣಪತಿಯ ಸಾನ್ನಿಧ್ಯ, ಹಿಂಭಾಗದಲ್ಲಿ ಪೂರ್ವ ಕಾಲದಿಂದಲೂ ಆರಾಧನೆ ಮಾಡಿಕೊಂಡು ಬಂದಂತಹ ಶಾಸ್ತಾರೇಶ್ವರನಿಗೆ ನೂತನವಾದಂತಹ ಆ ಒಂದು ಗರ್ಭಗೃಹ ನಿರ್ಮಾಣ ಆಗಿದೆ, ನಾಡ್ದು ಪ್ರತಿಷ್ಠೆ ಆಗಲಿಕ್ಕಿದೆ. ಅದೇ ರೀತಿ ದುರ್ಗಾದೇವಿಯ ಸಾನ್ನಿಧ್ಯ, ಇದೆಲ್ಲವೂ ಅದೇ ರೀತಿ ಎದುರಿಂದ ಹೊಳೆ, Kavi ಹೊಳೆ ಅಂತೇಳಿ ಹೇಳ್ತೇವೆ. ಅಂತಹ ಆ ಹೊಳೆಯಿಂದಲೂ ಎಲ್ಲ ರೋಗ ರುಜಿನವನ್ನು ನಿವಾರಣೆ ಮಾಡುವಂತಹ ಒಂದು ಆ ಔಷಧೀಯ ಗುಣವನ್ನು ಈ ಕ್ಷೇತ್ರದಲ್ಲಿ ಹೊಂದಿದೆ ಅಂತ ಹೇಳೋದಕ್ಕೆ ನಾವೆಲ್ಲ ಹೆಮ್ಮೆ ಪಡ್ತಾ ಇದ್ದೇವೆ. ಪೂರ್ವಕಾಲದಲ್ಲಿ ಜಯಸಿಂಹ ಅರಸರ ಮೂಲಕವಾಗಿ ಈ ಕ್ಷೇತ್ರದ ಆಡಳಿತ ನಡೀತಾ ಇತ್ತು ಅಂತ ಹೇಳುವಂಥ ಒಂದು ಪ್ರತೀತಿ ಇದೆ. ಅದನಂತರ ಎರಡು ಮಾಯಿಪಾಡಿ ಅರಸರುಗಳಿಗೆ, ಅದೇ ರೀತಿ ವಿಟ್ಲದ ಅರಮನೆಯವರಿಗೆ ಇಲ್ಲಿಯ ಆಡಳಿತ ಇತ್ತು ಅಂತ ಹೇಳುವಂಥ ಒಂದು ಪ್ರತೀತಿ ಇದೆ. ಆದ್ದರಿಂದ ಇದೆಲ್ಲ ಕ್ಷೇತ್ರದ ಒಂದು ಹಿನ್ನೆಲೆ ಅಂತ ಹೇಳ್ಬೋದು. ಮತ್ತು ಈ 16 ಮನೆ ಕಂಬದಲ್ಲಿ 16 ಮನೆತನದವರು ಕೂತು ಯಾವುದೇ ರೀತಿಯ ನ್ಯಾಯಾಲಯ ಅಂತಲೇ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಕೂಡ್ಲಿನಲ್ಲಿ ಅವರು ಎಲ್ಲರೂ ಸೇರಿಕೊಂಡು ತೀರ್ಮಾನ ಮಾಡಿದಂಥ ವಿಚಾರವನ್ನು ಇಲ್ಲಿ ಬಂದು ಈ ಷೋಡಶ ಮಂಟಪದಲ್ಲಿ ಕೂತು 16 ಮನೆತನದವರು ಇದ್ದು ಪ್ರಾರ್ಥನೆ ಮಾಡಿತು ಅಂತಾದರೆ ಅದಕ್ಕೆ ಮತ್ತೆ ಯಾವುದೇ ರೀತಿಯ ಆ ಒಂದು ಸಮಸ್ಯೆಗಳಿಗೆ ಪರಿಹಾರ ಅಂತ ಹೇಳುವಂಥ ರೀತಿಯಲ್ಲಿ ಈ ಒಂದು ಮಂಟಪವನ್ನು ಪ್ರತೀತಿ ಅಂತ ಹೇಳಿದ್ದಾರೆ.
ಸುಬ್ರಹ್ಮಣ್ಯಾಯ ನಮಃ. ಈ Kavi ಕ್ಷೇತ್ರದಲ್ಲಿ ನಾಡ್ದು 29ರಿಂದ ಮೊದಲುಗೊಂಡು ಏಪ್ರಿಲ್ 5ರ ತನಕ ವಿಶೇಷವಾಗಿ ಆ ಬೇರೆ ಬೇರೆ ಥರಗಳಲ್ಲಿ ಯಾಗ ಯಜ್ಞಗಳೆಲ್ಲ ನಡೆದುಕೊಂಡು ಆ ದೇವರಿಗೆ ಆ ಕಲಶಾಭಿಷೇಕ ನಡೆಯಲಿಕ್ಕುಂಟು. ಅಂಥ ಸಂದರ್ಭದಲ್ಲಿ ಆ ಊರ ಪರವೂರ ಮಹನೀಯರುಗಳೆಲ್ಲರೂ ಇದ್ದುಕೊಂಡು ಬಂದು ಆ ದೇವರ ಗಂಧ ಮಡಿ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋಗಬೇಕು ಅಂತೇಳಿ ನಮ್ಮಿಂದ ಕಳಕಳಿಯ ವಿನಂತಿ. ಅದೇ ಪ್ರಕಾರವಾಗಿ ತುಂಬ ಒಂದು 3 ತಿಂಗಳ ಹಿಂದೆಯಿಂದಲೇ ಜನರೆಲ್ಲ ಈ ಊರಿನ ಪರವೂರಿನವರ ಭಕ್ತವೃಂದದವರೆಲ್ಲ ಸೇರಿಕೊಂಡು ವಿಶೇಷವಾಗಿ ಇಲ್ಲಿ ನಡೆಯಬೇಕಾದಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಒಳ್ಳೆ ಭಕ್ತಿಯಿಂದ ಶ್ರದ್ಧೆಯಿಂದ ನಮ್ಮ ಆ ಮನೆಯ ಕೆಲಸವನ್ನು ಯಾವ ರೀತಿ ನಾವು ಮಾಡ್ತಾರೋ ಅದೇ ರೀತಿಯಾಗಿ ಆ ದೇವರ ಕೆಲಸ ಬೇರೆ ಅಲ್ಲ, ನಮ್ಮ ಮನೆಯ ಕೆಲಸ ಬೇರೆ ಅಲ್ಲ ಎಂಬಂಥ ರೀತಿಯಿಂದ ಒಳ್ಳೆಯ ಒಗ್ಗಟ್ಟಿನಿಂದ ಒಳ್ಳೆ ಕಷ್ಟಪಟ್ಟು ಆ ರಾತ್ರಿ 12 ಗಂಟೆಯೋ 1 ಗಂಟೆಯೋ ಅದು ಆ ಗಂಟೆಗೆ ಲೆಕ್ಕ ಇಲ್ಲ, ಅಂತಹ ಲೆಕ್ಕದಲ್ಲಿ ಎಲ್ಲರೂ ಒಳ್ಳೆಯ ರೀತಿಯಿಂದ ಆ ಕೆಲಸ ಕಾರ್ಯಗಳನ್ನು ನಡೆಸಿಕೊಂಡು ಇವತ್ತಿಗೆ ಆ ಕೆಲಸಗಳೆಲ್ಲ ಸಾಧಾರಣ ಮಟ್ಟಿಗೆ ಮುಗಿದುಕೊಂಡು ಬಂದಿದೆ. ಇನ್ನು ಕೆಲವೊಂದು ಕೆಲಸಗಳೆಲ್ಲ ಉಂಟು, ಅದು ಕೂಡ ಒಳ್ಳೆಯ ರೀತಿಯಲ್ಲಿ ಎಲ್ಲವನ್ನು ಪೂರೈಸಿಕೊಟ್ಟು ಆ ನಾಡ್ದು 5ನೇ ತಾರೀಕಿಗೆ ವಿಶೇಷವಾಗಿ ಆ ಬಹು ವಿಜೃಂಭಣೆಯಿಂದ ಆ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಮಹಾಗಣಪತಿಯವರು, ದುರ್ಗಾ ಪರಮೇಶ್ವರಿ, ಶಾಸ್ತಾರೇಶ್ವರ, ಅದೇ ಪ್ರಕಾರ ಆ ನಾಗದೇವರು ಹಾಗೂ ಆ ಎಲ್ಲ ಆ ದೈವದೇವರುಗಳ ಕೆಲಸಗಳೆಲ್ಲ ಒಳ್ಳೆಯ ರೀತಿಯಲ್ಲಿ ನಡೆದುಕೊಂಡು ಆ ಬ್ರಹ್ಮಕಲಶಕ್ಕೆ ಆ ದೇವಸ್ಥಾನ ಸಜ್ಜಾಗಿ ನಿಂತಿದೆ. ಅದೇ ಒಳ್ಳೆಯ ರೀತಿಯಲ್ಲಿ ಕೂಡ ಆ ಕುಡುಪು ನಮ್ಮ ಕ್ಷೇತ್ರ ತಂತ್ರಿಗಳಾದಂಥ ದಿನೇಶ ಕೃಷ್ಣ ತಂತ್ರಿಗಳು, ಅದೇ ಪ್ರಕಾರ ಕುಡುಪಿನ ನರಸಿಂಹ ತಂತ್ರಿಗಳು ಹಾಗೂ ಅವರ ಆ ಎಲ್ಲ ಆ ಪರಿವಾರದೊಂದಿಗೆ ಇಲ್ಲಿಯ ಆ ದೇವಸ್ಥಾನದಲ್ಲಿ ಅರ್ಚಕರಾದಂಥ ವಾಸುಮಯ್ಯರ ನೇತೃತ್ವದಲ್ಲಿ, ಅದೇ ಪ್ರಕಾರ ಅವರೆಲ್ಲ ಸಿಬ್ಬಂದಿ ವರ್ಗದವರು ಎಲ್ಲರೂ ಸೇರಿಕೊಂಡು, ದೇವದ ಆಡಳಿತ ವರ್ಗದವರು ಕೂಡ ಸೇರಿಕೊಂಡು ಒಳ್ಳೆಯ ರೀತಿಯಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಆ ನಡೆಸಿಕೊಡುವಂಥ ಯೋಗ ಭಾಗ್ಯವನ್ನು ಆ ಸುಬ್ರಹ್ಮಣ್ಯ ಸ್ವಾಮಿ ನಮಗೆ ಅನುಗ್ರಹಿಸಿಕೊಡಬೇಕಂತೇಳಿ ನಮ್ಮ ಆ ದೇವರಲ್ಲಿ ನಾವು ಮಾಡುವಂಥ ಪ್ರಾರ್ಥನೆ.
ನಮಸ್ತೆ. ಮಹಿಳಾ ಮಂಡಲ ಅಧ್ಯಕ್ಷರಾದ ಸರಸ್ವತಿ ಹೊಳ್ಳ ನಾನು. ಮಹಿಳಾ ಮಂಡಲ ಇತ್ತೀಚೆಗೆ ರಚನೆ ಆದದ್ದಿಲ್ಲಿ. ಇಷ್ಟರವರೆಗೆ ಮಹಿಳಾ ಮಂಡಲ ಅಂತ ಈ ಕ್ಷೇತ್ರದಲ್ಲಿ ಇರಲಿಲ್ಲ. ಇತ್ತೀಚೆಗೆ ಬ್ರಹ್ಮಕಲಶಕ್ಕೆ ದಿನ ಇಟ್ಟ ಮೇಲೆ ಮಹಿಳಾ ಮಂಡಲ ರಚನೆಯಾದ್ದು. ಬಹಳ ಮಹಿಳೆಯರು ನಾವೆಲ್ಲರೂ ಬಹಳ ಮುಂದುವರೆದು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೇವೆ. ಎಲ್ಲ ವಿಚಾರದಲ್ಲೂ ಮಹಿಳೆಯರು ಮುಂದೆ ಇದ್ದಾರೆ ಇಲ್ಲಿ ಎಲ್ಲ ವಿಷಯದಲ್ಲಿ. ಅಂದರೆ ನಾವು ಹೇಳಿದೆ, ದೇವರಿಗೆ ಏನಾದರೂ ಕ್ಷೇತ್ರಕ್ಕೆ ನಾವು ಒಂದು ಸ್ವಲ್ಪ ಹಣ ಕೊಡುವ ಅಂತ, ಇದು ಏನಾದರೂ ಯಾವುದಾದ್ರೂ ಒಂದು ಭಾಗದಿಂದ ಕೆಲಸ ಮಾಡುವ ಅಂತ ಹೇಳುವಾಗ ಎಲ್ಲ ಮಹಿಳೆಯರು ಒಪ್ಪಿಕೊಂಡಿದ್ದಾರೆ. 1.5 ಲಕ್ಷವನ್ನು ನಾವು ಆದಷ್ಟು ಬೇಗ ದೇವರಿಗೆ ಮಾಡಿಕೊಟ್ಟಿದ್ದೇವೆ ಎಲ್ಲ ಮಹಿಳೆಯರು ಸೇರಿ. ಅಷ್ಟೇ ಅಲ್ಲದೆ ನಿತ್ಯವೂ ಸಾಯಂಕಾಲ ರಾತ್ರಿ ಎಲ್ಲ ಮಹಿಳೆಯರು ಬಂದು ಯಾವ ಯಾವ ಕೆಲಸ ಉಂಟು ಅವರವರು ನೋಡಿಕೊಂಡು ಎಲ್ಲ ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡುತ್ತಾ ಇರ್ತಾರೆ ಈಗ ಹೆಚ್ಚಾಗಿ. ಅದರಲ್ಲಿ ಒಂದು ವಿಭಾಗ ಅಡಿಗೆ ಮಾಡುವವರು, ನಾವೆಲ್ಲ ಅಡಿಗೆ ಮಾಡುವವರು, ಕೆಲವರು ಆಚೆ ಅಲ್ಲಿ ಇಲ್ಲಿ ಹೇಳಿ ಎಲ್ಲ ಮಡಲು ಮೊಡೆಯುವುದು ಏನೆಲ್ಲ ಬೇಕು ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ ಎಲ್ಲ ಮಹಿಳೆಯರು. ಹಾಗೆ ಭಜನೆ ಇಲ್ಲಿ ಈ ಕ್ಷೇತ್ರದಿಂದಲೇ ಭಜನೆ ಪ್ರಾರಂಭ ಮಾಡಿದ್ದು. ಸುಬ್ರಾಯ ಸೇನೆ, ಮಹಿಳಾ ಮಂಡಳಿ, ಸುಬ್ರಾಯ ಸೇನೆ, ಹಾಗೆ ಮಹನೀಯರು ಎಲ್ಲರೂ ಇದ್ದಾರೆ ಒಗ್ಗಟ್ಟಾಗಿ ಭಜನೆ. ಒಳ್ಳೆ ಭಜನೆ ಕಾರ್ಯಕ್ರಮ ಒಳ್ಳೆಯಾಗಿ ಇಲ್ಲಿ ವಾರ ವಾರ ಶನಿವಾರ ಶನಿವಾರ ಭಜನೆ ನಡೀತಾ ಉಂಟು ಇಲ್ಲಿ. ಹಾಗೆ ಸಾಧಾರಣ ಎಲ್ಲ ಕೆಲಸವೂ ಮಹಿಳೆಯರಿಂದ ಈಗ ಆಗ್ತಾ ಉಂಟು ಇಲ್ಲಿ ಬ್ರಹ್ಮಕಲಶದ ಪರವಾಗಿ. ಹಾಗೆ ಮಹಿಳಾ ಮಂಡಲ ನಾವು ಕೆಲವು ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಂಡಿದ್ದೇವೆ. ತಿರುವಾದಿರ ಮಹಿಳೆಯರು 20 ಮಹಿಳೆಯರು ಸೇರಿ ತಿರುವಾದಿರ ನಾಟ್ಯವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಮತ್ತು ನಮ್ಮ ಎಲ್ಲ ಬಳಸುವ ಕೆಲಸ, ಬಂದವರಿಗೆ ಬಳಸುವ ಕೆಲಸವನ್ನು ಸಾಧಾರಣ ಮಹಿಳೆಯರೇ ಮಾಡುವುದು ಅಂತ ನಾವು ಯೋಜನೆ ಹಾಕಿಕೊಂಡಿದ್ದೇವೆ. ಹಾಗೆ ನಮ್ಮ ಪ್ರಾಯೋಜಕತ್ವದಲ್ಲಿ ಕೀರ್ತನ ಹೊಳ್ಳನ ಹಾಡುಂಟು, ಅದು ಮಹಿಳೆಯರ ಪ್ರಾಯೋಜಕತ್ವದಲ್ಲಿ. ಹಾಗೆ ನಮ್ಮ ಇದರಲ್ಲಿ ಮಹಿಳೆಯರದೊಂದು ತಾಳಮದ್ದಲೆ ಉಂಟು. ನಮ್ಮ ಮಹಿಳೆಯರ ಇದರಲ್ಲಿ ಪ್ರಾಯೋಜಕರು ನಾನೇ, ಆದರೂ ಮಹಿಳೆಯರ ಲೆಕ್ಕದಲ್ಲಿ ನಾವೊಂದು ತಾಳಮದ್ದಲೆ ಮಾಡ್ತೇವೆ. ಹಾಗೆ ಕೆಲವು ಕೆಲಸಗಳು ಮಹಿಳೆಯರಿಗೆ ಎಷ್ಟು ಕೆಲಸಗಳು ಉಂಟು ಇಲ್ಲಿ. ತರಕಾರಿ ಹೆಚ್ಚುವುದುಂಟು, ಅಂದರೆ 30ರಿಂದ 4ರವರೆಗೆ ತರಕಾರಿ ಹೆಚ್ಚುವ ಕೆಲಸ ಉಂಟು. ಬೆಳಗ್ಗೆ ಸಾಯಂಕಾಲ ತರಕಾರಿ ಹೆಚ್ಚಿಕೊಡಬೇಕು ಅಂತ ಮಹಿಳೆಯರಿಗೆ ಹೇಳಿದ್ದಾರೆ, ನೀವು ಅದು ಸಹಕರಿಸಬೇಕು ಅಂತ. ಅದರಲ್ಲಿ ನಾವೆಲ್ಲ ಭಾಗಿಯಾಗ್ತೇವೆ. ಹಾಗೆ.
ನಮಸ್ತೆ, ಯಾನ್ ಪೂರ್ಣಿಮಾ ಬೇರಿಂಚೆ ಬಂದು ನಮ್ಮ ಸುಬ್ರಾಯ ಮಹಿಳಾ ಮಂಡಲದ ಉಪಾಧ್ಯಕ್ಷೆ ಯಾನ್.
ಈ ಮಹಿಳಾ ಮಂಡಳಿ ನಮ್ಮ ಮಾತೆರ್ಲ ಮಾತ ಸದಸ್ಯರು ಒಟ್ಟು ಸೇರಿದ್ರೆ ನಮ್ಮ ಬೇಲೆ ಮಲ್ತೊಂದು ಉಪ್ಪುನೆ. ಅವ ಮೂಲು ಮಲ್ತೊಂದು ಉಪ್ಪುನಗ ಮಾತ ನಮ್ಮ ಕಷ್ಟ ಏನ ಉಂಡ ಅವು ಇಡೆ ಬತ್ತದ ಬೇಲೆ ಪೂರ ಮಲ್ತಾದ ಪೋಯಿನೆಡ್ ಪಕ್ಕ ನಮ್ಮ ಉಲ್ಲಾಸೋಡು ಇಲ್ಲಾಳೆ ಪೋಪ ನೆಂತಿಂಚಿನ ಕೆಲವೊಂಜಿ ಕಷ್ಟ ನಮ್ಮ ಏನದು ಇಂಚ ದೇವೆರಡ ಪ್ರಾರ್ಥನೆ ಮಲ್ತದ ಆ ಕಷ್ಟ ಕೆಲವೊಂಜಿ ನಮ್ಮ ಪರಿಹಾರ ಆತಂಡು ಇಡೆ ಬತ್ತದ ನಮ್ಮ ಬೇಲೆ ಮಲ್ತ ಪೋಯಿನೆಡ್ ಬೊಕ್ಕ. ಬೊಕ್ಕ ಮಹಿಳಾ ಮಂಡಳಿದ ಸದಸ್ಯರು ನಮ್ಮ ಮಾತ ಒಟ್ಟಾದ್ ಮುಲ್ಪ ಬಯ್ಯನಾಗ ಬತ್ತದು ಮಾತ ಅಕ್ಲಕ್ಲ ಬೇಲೆಗೆ ಪೋಯೆರ್ನಲ್ಲ ಬಯ್ಯನಾಗ ಬತ್ತದ ಮೂಲು ಮಾತ ಒಟ್ಟು ಸೇರ್ದು ಒಂಜಿ 10 ಗಂಟೆ ಮುಟ್ಟ ಮಾತೆಲ್ಲ ಒಗ್ಗಟ್ಟಿಡು ಬೇಲೆ ಮಲ್ತದು ಪೋನಾಗ ದಿನೋಲ ಎಲ್ಲ ಬ್ರಹ್ಮಕಲಶ ದಿನ ನಿಗದಿ ಆತಂಡು 29 ಹಿಡ್ದು 5 ತಾರೀಕು ಮುಟ್ಟ ಬ್ರಹ್ಮಕಲಶ. ಆಂಡ ಎಂಕ್ಲು ಎನ್ನೊಂದುಲ್ಲ 5 ತಾರೀಕುದ ಬೊಕ್ಕ ಎಂಕ್ಲು ಮಹಿಳೆಯರು ದಾದ ಮಲ್ಪುನಿ ನಾನು ಎಂಕ್ಲಿಗೆ ಒಂಜಿ 5 ತಾರೀಕುದ ಬೊಕ್ಕ ಒಂಜಿ ಯೋಚನೆ ಬರುದು ನನ್ನ ದಿನೋಲ ಎಂಕ್ಲು ಪೋಂದಿತ್ತಾತ ಪಂದ್ ಅಂಚ.
ಅಲ್ಲಿಂಗಿ ಪದವು ಬೊಕ್ಕ ಬತ್ತನೆ ಅದಕ್ಕೆ ಪಣಿ ಕೈ ಕಾರ್ ಪಣಿ ಸರಿ ತೋಜುಂಡು ಪೋಯಿಂದು ಆಪುಂಡು ಮನಸ್ಸು ಬರ್ಪೆ. ಬೊಕ್ಕ ದಾಲ ಎಂಕ್ ಈ ದೇವೆರ್ನ ಸಹಾಯ ಉಂಡು ಉಂದು ದುಂಬೇ ಗೊತ್ತುಂಡು. ಇತ್ತೆ ಅತ್ತ ಒಂಜಿ 15 ವರ್ಷಗ್ ದುಂಬೇ ಗೊತ್ತುಂಡು ಎಂಕ್. ಅರ್ನ ಸಹಾಯೊಡು ಒಂಜಿ ಕೈ ಪೊಲಿದ್ದು ಜೆತ್ತುದಿತ್ತೆ ಇಡೀ ಮೂರ್ದು ರಾತ್ರಿ ಬಲ್ಪಣ ಮೂರ್ದು ಜೆತ್ತುದು ನಾನು ಬತ್ತದು ಸ್ವಾಮಿ ಗಡ್ಡ ಬೂತು ಲಕ್ಕಣ ಕಿಡ್ಕಂದು ಬಂದದ್ದು ಅಪ್ಪಗಣೆ ಪೋತು ನನ್ನ ಕಾಯಿ ಮಾಯ ಆತು. ಅದೇ.
ಯಾನ್ ಪುನೀತ ಪಂಡದು, ಯಾನ್ ಈ ಮಹಿಳಾ ಮಂಡಲದ ಕಾರ್ಯದರ್ಶಿ ಆದುಲ್ಲೆ. ಈ ಮಹಿಳಾ ಮಂಡಲ ಆಯ್ಬೊಕ್ಕ ಎಂಕ್ಲೆ ಬಾರಿ ಒಂಜಿ ಖುಷಿ ಲಾತಂಡು ನಮಕ್ ಒಂಜಿ ದೇವೆರ್ನ ಉಂದು ನಮ್ಮ ಸೇವೆ ಮಲ್ಪುನಂಚಿನ ಅವಕಾಶಲ ಬೈದುಂಡು. ಎಲ್ಲೆಲ್ಲೆ ಜೋಕ್ಲೆರ್ದು ಪತ್ತಿನ ಪ್ರಾಯದಕುಲು ಸತ ಈ ಮೂಲು ಆ ಉಂದೆಟ್ ಸೇವೆ ಮಲ್ತೊಂದುಲ್ಲ ದೇವೆರ್ನ ಒಂಜಿ ಸೇವೆ. ಅಂಡ ನಮಕ್ ಆ ದೇವೆರ್ ಕೈಕಾರ್ಗ್ ಒಂಜಿ ಸುಖ ಕೊರಡು ಪಂಡುದು. ಅಂಡ ಒಂಜಿ ಎಲ್ಲ ನನ್ನ ಎಲ್ಲ ಬ್ರಹ್ಮ ಕಲಸದ ಟೈಮ್ ಉಡ್ಲ ಅಂಚೆನೆ ನಮ್ಮ ಎಲ್ಎನ್ಮ ದಿನಾಲ ಎಂಕುಲು ಆಯ್ನಾತ್ ಈ ದೇವೆರ್ನ ಸೇವೆ ಮಲ್ತದು ಪೂರ ಒಂದೆಟ್ ಮಾತೆರ್ಲ ಒಗ್ಗಟ್ಟಾದ್ ಸೇವೆ ಮಲ್ತದು ಅರ್ನ ಆಶೀರ್ವಾದ ನಂಕ್ ತಿಕ್ಕಡು ಪಂಡುದು ಕೇನೊಂದುಲ್ಲ.
ಹಲೋ, ಎನ್ನ ಎನ್ನ ಪುದರ್ ಪ್ರೇಮ ಪಂದ್. ಯಾನ್ಲ ದಿನೋಲ ಮುಲ್ಪ ಸುರೂರ್ದಿಂಚ ಸುಮಾರು ಸಮಯದಿಂಚ ಕೆಲಸ ಪಾತ ಕೆಲಸ ಮಲ್ಪೆರೆ ಬರೋಂದುಲ್ಲ ಕತ್ತಲೆಗೆ ಅಲ್ಲೇ ಪೂರಾ ಕೆಲಸ ಇಲ್ಲಲ್ದ ಪೂರ ಬಲ್ತದು ಎಂಕ್ ಏತ್ ಇಂದು ಆಂಡಲ ಇಡೆ ಬರುಡುಂದೇ ಮನಸ ಒಂದುಂಡು. ಆ ದೇವೆರ್ನ ಒಂಜಿ ಕಾರ್ಣಿಕ ಅಂದೇ ಪನೊಲಿ. ಏತ್ ಕಷ್ಟ ಆಂಡಲ ಏತ್ ಇಂದು ಆಂಡಲ ಮುಲ್ಪ ಬತ್ತ ದೇವೆರೆಡ ಕೈತಲ್ ಪಾತೆರ್ಂಡ ನಮ್ಕ್ ಮನಸ್ಸಿಗೆ ಇಲ್ಲಡೆ ಸಂತೋಷ ಆಪುಂಡು. ಅಂಚನೆ ಮುಲ್ಪ ದಿನೋಲ ಬತ್ತು ಕೆಲಸ ಮಲ್ಪುನಗ ಏತ್ ಕೆಲಸ ಮಲ್ತದ ಪೋಂಡಲ ಇಲ್ಲಲ್ ಒಂಚೂರು ಉಂದುಲ ಆಪುಜಿ, ಬಚ್ಚುನೆಲಜ್ಜಿ ದಾಲಜ್ಜಿ ಏತೇಂದು ಆಂಡಲ ಒಂಜಿ ದೇವೆರ್ನ ಕಾರ್ಣಿಕ ಅಂದೇ ಪನೊಲಿ. ಅಂಚನೆ ನನಲ ಸುಮಾರು ದಿನೊಟ್ಟು ಎಂಕ್ಲು ಬರೊಡುಂದೇ ಮನಸ್ಸುಡುಂಡು. ಇನಿಲ ಬತ್ತ ನನ ಎಲ್ಲೆಲ್ಲ ಬರೊಡುಂಡು ದಿನೋಲ ನನ ಎಲೆನ್ಮ ದಿನೊಟ್ಲ ಬರ್ಪುದು ಬುಕ್ಕಲ ನೆನ್ಕ್ಲೆ ಎಂಕ್ಲೆಗ್ ಮನಸ್ಸುಡ ಉಂಡು ನನ ಏಪ ಬರ್ಪುನು ಇಡೆಗ್ ಪಂಡುದು ಆಂಡಲ ಬರಂದೆ ಕುಲ್ಲುಜ ಎಂಕ್ಲು ಎಂಚಾಂಡಲ ಅಂದ್ ಮಲ್ತುದು ಬತ್ತದ ಇಡೆಗ್ ದೇವೆರ್ನ ಸೇವೆ ಮಲ್ತೊಂದೇ ಇಪ್ಪು ಅಂದುಂಡುದು ನೆಟ್ ಮನ್ಪು.
ಸ್ವಾಮಿ ಕಾವಿ ಸುಬ್ರಹ್ಮಣ್ಯ ದೇವರ ಚರಣಾರವಿಂದಕ್ಕೆ ವಂದಿಸಿಕೊಳ್ಳುತ್ತಾ, ಈ Vorkady ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನವು ಅನೇಕ ಪುರಾತನ ಕಾಲದ ದೇವಸ್ಥಾನವಾಗಿತ್ತು. ಇದು ಮೂರನೇ ಬ್ರಹ್ಮಕಲಶ ಅಂತ ಎನಿಸ್ತಾ ಇದೆ. ಊರ ಪರ ಊರ ಎಲ್ಲ ಮಹನೀಯರ ಮಹಿಳೆಯರ ಶ್ರಮದಿಂದ ಸಹಕಾರದಿಂದ ಈ ದೇವಸ್ಥಾನ ಭಾಳ ಅಭಿವೃದ್ಧಿ ಆಗ್ತಾ ಇದೆ. ಇಲ್ಲಿ ಯಾವ ಭಕ್ತರು ಬಂದು ಕೈ ಮುಗ್ದಿರೋ ಅವರ ಮನಸ್ಸಿನ ಆಶಾಕಾಂಕ್ಷೆಗಳನ್ನು ಈ ಸುಬ್ರಹ್ಮಣ್ಯ ದೇವರು ಈಡೇರಿಸ್ತಾ ಇದ್ದಾರೆ. ಹಾಗೆ ಅಲ್ಲದೆ ಈ ಸಣ್ಣ ಪುಟಾಣಿ ಮಕ್ಕಳು, ವೃದ್ಧರು ಎಲ್ಲರೂ ಇದಕ್ಕೆ ಸಹಕರಿಸ್ತಾರೆ. ನಾವೆಲ್ಲರೂ ಇದೇ ರಾಜಾಂಗಣದಲ್ಲಿ ಆಡಿ ಕುಣಿದು ನಲಿದಂಥ ಮಕ್ಕಳು. ಇಲ್ಲಿ ಎಲ್ಲ ಮಕ್ಕಳು ಎಲ್ಲ ಊರಲ್ಲಿ ಎಲ್ಲ ದೇಶದಲ್ಲಿ ಹೋಗಿ ಸಹ ಒಳ್ಳೆ ಒಳ್ಳೆ ಹೆಸರನ್ನು ಪಡೀತಾ ಇದ್ದಾರೆ. ಈ ಸುಬ್ರಹ್ಮಣ್ಯ ದೇವರು ಭಕ್ತರನ್ನು ಯಾವತ್ತೂ ಕೈ ಬಿಟ್ಟವರಲ್ಲ. ಮತ್ತು ಇಲ್ಲಿ ಕೊಡುವಂಥ ನಾಗದೇವರ ಪೂಜೆ ಆಗಲಿ, ಆಶ್ಲೇಷ ಬಲಿ ಆಗಲಿ, ಇಲ್ಲಿಯ ಹುತ್ತವನ್ನು ನೋಡಿದರೆ ಮನುಷ್ಯನಿಗೆ ತಿಳಿತದೆ ಇಲ್ಲಿಯ ದೇವರ ಕಾರ್ಣಿಕ ಏನು ಎಂಬುದು. ಇಲ್ಲಿ ಅನೇಕ ಪೂಜಾ ಭಟ್ರುಗಳು ಬಂದರು, ಎಲ್ಲರ ಮಾತಿನ ಹಾಗೆ ಈ ದೇವಸ್ಥಾನದ ಕಾರ್ಯಕ್ರಮಗಳು ನಡೆದಿವೆ. ಇಲ್ಲಿ ಅನೇಕ ಆಡಳಿತವರು ಬಂದಿರು, ಅವರ ಆಡಳಿತ ಮುಕ್ತೇಶ್ವರತನದಲ್ಲಿ ಒಳ್ಳೆ ರೀತಿಯಲ್ಲಿ ಈ ದೇವಸ್ಥಾನವು ನಡೆಯುತ್ತಾ ಬಂತು. ಈಗಿನ ಆಡಳಿತ ಮಂಡಳಿ ಒಳ್ಳೆ ರೀತಿಯಲ್ಲಿ ನಡೆಯುತ್ತಾ ಉಂಟು. ಅಭಿವೃದ್ಧಿ ಸಮಿತಿ ಆಗಲಿ, ನಮ್ಮ ಆಡಳಿತ ಮಂಡಳಿ ಆಗಲಿ ಎಲ್ಲ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಇಲ್ಲಿಗೆ ಎಲ್ಲ ರೀತಿಯ ಮಹಾಶಯರು ಬಂದು ತಮ್ಮ ಮನಸ್ಸಿನ ಇಷ್ಟಾರ್ಥವನ್ನು ಈಡೇರಿಸಿ ಹೋಗ್ತಾ ಇದ್ದಾರೆ. ಇಲ್ಲಿಗೆ ನಾಡಿದಿನ Brahmakalashotsava ಕ್ಕೆ ಮಹಿಳೆಯರದ್ದೊಂದು ಸಂಘಟನೆ ನಡೆದಿದೆ, ಸುಬ್ರಾಯ ಮಹಿಳಾ ಮಂಡಲ ಅಂತೇಳಿ. ಆ ಮಹಿಳೆಯರು ಇಲ್ಲಿ ದೇವಸ್ಥಾನಕ್ಕೆ ಬೇಕಾದ ಯಾವುದಕ್ಕೆ ಗ್ರೈನೈಟಿಗೆ ಆಗಲಿ, ಊಟದ ಇದಕ್ಕಾಗಲಿ, ನಾಡಿದಿನ ಅಲ್ಲಿಯ ಗೋಪುರಕ್ಕಾಗಲಿ ಧನ ಸಹಾಯವನ್ನು ಇತ್ತಿದ್ದಾರೆ. ಯಾವುದೇ ಕೆಲಸಕ್ಕೆ ಮಹಿಳೆಯರು ಹಿಮ್ಮೆಟ್ಟದೆ, ಊಟಕ್ಕಾಗಲಿ, ಪಾಯ್ಖಾನೆಗಾಗಲಿ, ದೇವರ ಕೆಲಸ ಎಲ್ಲಕ್ಕೂ ಮುದುಕರಿಂದ ವೃದ್ಧನೆಲ್ಲ ಮಹಿಳೆಯರು ಒಬ್ಬಂಟಿಗರಾಗಿ ಒಂದೇ ತಾಯಿ ಮಕ್ಕಳಾಗಿ ಎಲ್ಲ ಕೆಲಸವನ್ನು ಸುಚಿತ್ತವಾಗಿ ಮಾಡ್ತಾ ಇದ್ದಾರೆ. ನಾಡು ನಮಗೆ ಕೊಡುವಂಥ ಸರ್ವ ಕೆಲಸಗಳನ್ನು ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಾಗಿ ಈ ದೇವರ ಸನ್ನಿಧಾನದಲ್ಲಿ ಮಾಡುವುದಕ್ಕೆ ನಾವು ಒಕ್ಕರಳಲ್ಲಿ ನಿಂತಿದ್ದೇವೆ. ಅದಕ್ಕೆ ನಮಗೆ ಸುಬ್ರಹ್ಮಣ್ಯ ದೇವರು ಸರ್ವ ರೀತಿಯ ಸಹಕಾರ ಆಶೀರ್ವಾದವನ್ನು ಕೊಡಬೇಕಂತ ಬೇಡಿಕೊಳ್ತಾ ಇದ್ದೇವೆ.
ಸ್ವಾಮಿ ಸುಬ್ರಾಯ ಸೇವಾ ನಮಸ್ತೆ ನಮಃ. ನನ್ನ ಹೆಸರು ಮಂಗಳಾದೇವಿ ನವಟ್ರ ಬೈಲು. ನಾವು ಇಲ್ಲಿಯೇ ಬೆಳೆದವರು. ಇದೇ ಆ ವಲಯದಲ್ಲಿ ಇಲ್ಲಿಯೇ ಇದ್ದುಕೊಂಡು ಒಂದು ಸಾಧಾರಣ ಒಂದು 25-30 ವರ್ಷದವರೆಗೆ ಬರ್ತಾ ಹೋಗ್ತಾ ಇದ್ದೇವೆ. ನಾವು ಯಾವ ಒಂದು ಮನಸ್ಸಲ್ಲಿ ನೆನೆಸಿದೆವು ನಮ್ಮ ಎಲ್ಲ ಕಾರ್ಯಕ್ರಮವನ್ನು ಚಂದಗಳು ಯಾವ ವಿಗ್ರಹ ಇಲ್ಲದೆ ನಡೆಸಿಕೊಟ್ಟಿದ್ದಾನೆ. ಆ ದೇವರು ಯಾವಾಗಲೂ ನಮಗೆ ಅವ್ರು ನಮ್ಮ ದಯೆ, ಅವರ ದಯೆ ನಮ್ಮ ಮೇಲೆ ಯಾವಾಗಲೂ ಇರ್ತದೆ. ಅದನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಯಾನು Vorkady ಒಂದು ಪುರಲು ರಾಜರಾಜೇಶ್ವರಿ ಅಪ್ಪನ ಮಣ್ಣಿಡ್ದು ಈ ವರ್ಕಾಡಿದ ಮಣ್ಣಿಗೆ ಸುಬ್ರಹ್ಮಣ್ಯ ದೇವರನ ಮಣ್ಣಿಗೆ ಮದ್ಮೆ ಅದು ಬತ್ತೆ ಅಣ್ಣ 31 ವರ್ಷ ಆಂಡ್ ಈತನೇಟಲ ಆ ಸ್ವಾಮಿನ ಅನುಗ್ರಹ ದಯಟ್ಟು ಈ ಊರ್ದ ಭಕ್ತರೆಗೆಲ ಮೂಲ ಮಣ್ಪುನಂಚಿನ ಪ್ರತಿಯೊಂಜಿ ಪುಣ್ಯ ಕಾರ್ಯಲ ಮಾತೆರೆಗೆಲ ಒಂಜಿ ತೆರೀನನೆ ಆಂಡ ಇನಿ ಈತ್ ಬ್ರಹ್ಮಕಲಶ ಆಪುಂಡು ಒಂದು ಇಡೀ ಪ್ರಪಂಚಕ್ಕೆ ಗೊತ್ತಾವಡು. ಈ ಸುಬ್ರಹ್ಮಣ್ಯನ ದೇವರನ ಕಲೆ ಕಾರ್ಣಿಕ ಮಾತೆರೆಗೆಲ ತೆರಿಯೋಡು, ಅರ್ನ ಪೊರ್ಲು ತೂಪಿನ ಭಾಗ್ಯ ಮಾತೆರೆಗೆಲ ಆ ಸುಬ್ರಹ್ಮಣ್ಯ ದೇವರು ಒದಗಾದ ಕೊರಡು ಪಂಡದು ಎನ್ನ ಒಂಜಿ ಪ್ರಾರ್ಥನೆ ದೇವರಡ.
ಶಾಂಭವಿಂದು 4 ವರ್ಷ ಎಂಕ್ಲೆಗ್ ಜೋಕ್ಲಾತಿಜ್ಜ.